ಕತೆ ಗುಂಡನ ಕಸದ ಕಸರತ್ತು. ಕಂಕಣಪುರ ಅನ್ನೋ ಊರಲ್ಲಿ ಲಕ್ಷ್ಮಿ ಅನ್ನೋ ಹೆಂಗಸಿದ್ಲು. ಅವಳ ಗಂಡ 2 ವರ್ಷಗಳ ಹಿಂದೆ ತಾನೇ ಗಡಿಯಲ್ಲಿ ಯುದ್ಧ ಮಾಡುತ್ತಿರುವ ಸಂದರ್ಭದಲ್ಲಿ ವೀರಮರಣವನ್ನು ಹೊಂದಿದ್ರು. ಅವಳಿಗೆ ಒಬ್ಬ ಮಗ ಇದ್ದ ಮತ್ತು ಆತನ ಹೆಸರು ಗುಂಡ. ಗುಂಡ ಲಕ್ಷ್ಮಿಯ ಮುದ್ದಿನ ಮಗ ಆಗಿದ್ದ.
ಅಮ್ಮ, ನಾನು ನಾಳೆ ಶಾಲೆಯಿಂದ ಬರುವಾಗ ಸ್ವಲ್ಪ ತಡ ಆಗ್ಬೋದು. ಹಾಗಾಗಿ ನೀನು ನನಗಾಗಿ ಕಾಯ್ಕೊಂಡು ಕೂರ್ಬೇಡ, ಸರಿನಾ ಅಮ್ಮ?
ಆಯ್ತಪ್ಪ. ಆದರೆ ಗುಂಡ, ಶಾಲೆಯಿಂದ ಬರುವಾಗ ಯಾಕೆ ತಡ ಆಗುತ್ತೆ ಅಂತ ಹೇಳ್ಬೋದಾ?
ಏನಮ್ಮ ನೀನು, ನಾಳೆ ಸ್ವಾತಂತ್ರ್ಯ ದಿನಾಚರಣೆ ಅಲ್ವಾ? ಹಾಗಾಗಿ ನಮ್ಮ ಶಾಲೆಯಲ್ಲಿ ಅನೇಕ ಕಾರ್ಯಕ್ರಮಗಳೆಲ್ಲ ಇವೆ. ಹಾಗಾಗಿ ನಾನು ನಾಳೆ ಶಾಲೆಯಿಂದ ಬರಲಿಕ್ಕೆ ತಡ ಆಗುತ್ತಮ್ಮ.
ಸರಿ ಗುಂಡ, ಹಾಗೇ ಆಗಲಿ. ಆದರೆ ಶಾಲೆಯಿಂದ ಬರುವಾಗ ತುಂಬ ತಡ ಮಾಡಬೇಡ, ಸರಿನಾ?
ತಾಯಿಯ ಮಾತಿಗೆ ತಲೆ ಅಲ್ಲಾಡಿಸಿದ ಗುಂಡ ಅಲ್ಲಿಂದ ಬೇಗ ಬೇಗನೆ ಶಾಲೆಗೆ ಹೊರಡ್ತಾನೆ. ಶಾಲೆಯಲ್ಲಿ ಎಲ್ಲರೂ ಹೊಸ ಬಟ್ಟೆ ಹಾಕ್ಕೊಂಡು ಬಂದಿರ್ತಾರೆ. ಅದೇ ರೀತಿ ಗಣ್ಯಾತಿ ಗಣ್ಯರು ಬಂದಿರ್ತಾರೆ. ಧ್ವಜಾರೋಹಣ ಆದಮೇಲೆ ಎಲ್ಲ ಮಕ್ಕಳಿಗೂ ಲಡ್ಡು, ಅನೇಕ ಥರದ ಸಿಹಿ ತಿಂಡಿಗಳನ್ನು ಕೊಡ್ತಾರೆ. ಹಾಗೂ ಗಣ್ಯಾತಿ ಗಣ್ಯರು ಭಾಷಣಗಳನ್ನು ಮಾಡ್ತಾರೆ. ಸ್ವಾತಂತ್ರ್ಯ ದಿನಾಚರಣೆ ಮುಗಿಸ್ಕೊಂಡು ಗುಂಡ ಪಕ್ಕದಲ್ಲಿರೋ ಅಂಗಡಿಗೆ ಬರ್ತಾನೆ.
ಓ ಗುಂಡ, ಏನಪ್ಪ ಈ ಕಡೆ ಬಂದಿದೀಯಾ? ಏನು ಬೇಕಿತ್ತು ನಿನಗೆ? ಏನಾದರೂ ತಿಂಡಿ ಏನಾದರೂ ಬೇಕಿತ್ತಾ ಹೇಳು.
ಹೌದು ಅಂಕಲ್, ಆ ಚಿಪ್ಸ್ ಪ್ಯಾಕೆಟ್ ಕೊಡ್ತೀರಾ? ಹಾಂ, 2 ಪ್ಯಾಕೆಟ್ ಕೊಡಿ.
ಸರಿ ಗುಂಡ, 2 ಪ್ಯಾಕೆಟ್ ತಾನೆ? 2 ಪ್ಯಾಕೆಟ್ಗೆ 10 ರೂಪಾಯಿ ಆಗುತ್ತೆ, ಸರಿನಾ? ಆದರೆ ತಿಂದಾದ್ಮೇಲೆ ಆ ಪ್ಲಾಸ್ಟಿಕ್ ಕವರ್ನ ಕಸದ ಬುಟ್ಟಿಗೆ ಹಾಕಬೇಕು, ಗೊತ್ತಾಯ್ತಾ?
ಸರಿ ಅಂಕಲ್, ನೀವು ಹೇಳ್ದಾಗೆ ಆಗಲಿ. ಬೇಗ ಕೊಡಿ, ನನಗೆ ಮನೆಗೆ ಹೋಗಬೇಕು.
ಚಿಪ್ಸ್ ಪ್ಯಾಕೆಟ್ ತಗೊಂಡು ಗುಂಡ ಮತ್ತು ಅವನ ಗೆಳೆಯ ಮನೆ ಕಡೆ ಹೆಜ್ಜೆಯನ್ನು ಹಾಕ್ತಾರೆ. ಮನೆ ಕಡೆ ಹೋಗ್ತಿರೋ ಸಂದರ್ಭದಲ್ಲಿ ಚಿಪ್ಸ್ ಪ್ಯಾಕೆಟ್ ಕೂಡ ಖಾಲಿಯಾಗತ್ತೆ. ಅವರಿಬ್ಬರಿಗೂ ಕೂಡ ಕಸದ ಬುಟ್ಟಿ ಎಲ್ಲೂ ಕೂಡ ಕಾಣೋದಿಲ್ಲ. ಹಾಗಾಗಿ ಆ ಕಸವನ್ನು ಅಲ್ಲೇ ಬಿಸಾಕ್ಬೇಕನ್ನೋ ನಿರ್ಧಾರಕ್ಕೆ ಬರ್ತಾರೆ.
ಏ ಶಾಮು, ನಾವು ಈ ಕಸವನ್ನು ಇಲ್ಲೇ ಬಿಸಾಕೋಣ, ಯಾಕಂದರೆ ಇಲ್ಲಿ ಸುಮಾರು ಕಸಗಳಿವೆ. ಬೇಡ ಗುಂಡ, ಆ ರೀತಿ ಮಾಡೋದು ತಪ್ಪಾಗುತ್ತೆ. ಇದು ನಮ್ಮ ದೇಶ, ನಮ್ಮ ದೇಶನ ನಾವೇ ಗಲೀಜು ಮಾಡೋಕ್ಕಾಗುತ್ತಾ ಹೇಳು? ಮೊದಲೇ ಇಲ್ಲಿ ರಾಶಿ ರಾಶಿ ಕಸ ಇದೆ, ಇದನ್ನೆಲ್ಲ ಯಾರು ಸ್ವಚ್ಛ ಮಾಡ್ತಾರೆ ಹೇಳು? ಸುಮ್ಮನಿರು ಶಾಮು ನೀನು, ನಾವಿಲ್ಲಿ ಕಸ ಬಿಸಾಕಿದ್ರೆ ಯಾರಿಗೂ ಗೊತ್ತಾಗಲ್ಲ. ಮೊದಲೇ ಇಲ್ಲಿ ರಾಶಿ ರಾಶಿ ಕಸ ಇದೆ, ಈ ಕಸನ್ನೆಲ್ಲ ಕಾರ್ಪೊರೇಷನ್ ಅವರು ಸ್ವಚ್ಛ ಮಾಡ್ತಾರೆ. ಮತ್ತು ನಮಗೇನಕ್ಕೆ ಕಾಳಜಿ ಹೇಳು?
ಅಲ್ಲಿ ಬಿದ್ದಿರೋ ಕಸನ್ನೆಲ್ಲ ಗುಂಡನ ತಾಯಿ ಅಂದರೆ ಲಕ್ಷ್ಮಿ ಸ್ವಚ್ಛ ಮಾಡ್ತಾ ಇರ್ತಾಳೆ. ಈ ದೃಶ್ಯವನ್ನ ಗುಂಡ ದೂರದಿಂದ ನೋಡ್ತಾನೆ. ಈ ವಿಷಯ ಲಕ್ಷ್ಮಿಗೆ ಗೊತ್ತೇ ಇರೋದಿಲ್ಲ. ಅವಳು ತನ್ನ ಪಾಡಿಗೆ ತಾನು ಕಸನ್ನೆಲ್ಲ ಸ್ವಚ್ಛ ಮಾಡ್ತಾ ಇರ್ತಾಳೆ. ಗುಂಡ ದೂರದಿಂದ ತಾಯಿಯನ್ನ ನೋಡಿ ಹತ್ರ ಬರ್ತಾನೆ. ಗುಂಡನನ್ನ ನೋಡಿದ ಲಕ್ಷ್ಮಿ ಈ ರೀತಿ ಕೇಳ್ತಾಳೆ.
ಗುಂಡ, ನೀನ್ ಇಲ್ಲೇನ್ ಮಾಡ್ತಿದ್ಯಾ? ಅದಿರ್ಲಿ, ನೀನ್ ಶಾಲೆಯಿಂದ ಬರುವಾಗ ತಡ ಆಗುತ್ತೆ ಅಂತ ಹೇಳಿದ್ಯಲ್ವಾ? ಇವಾಗ ನೋಡಿದ್ರೆ ಬೇಗನೆ ಬಂದಿದ್ಯಾ?
ಅಮ್ಮ, ನಾನು ಸ್ವಲ್ಪ ಬೇಗನೆ ಬಂದೆ. ಆದರೆ ನೀವು ಇಲ್ಲೇನು ಮಾಡ್ತಿದ್ದೀರಾ? ಇಲ್ಲಿರೋ ಕಸನ್ನೆಲ್ಲ ನೀವೇನಕ್ಕೆ ಸ್ವಚ್ಛ ಮಾಡ್ತಿದ್ದೀರಾ ಹೇಳಿ ಅಮ್ಮ. ನೀವು ಅಂಗಡೀಲಿ ತಾನೇ ಕೆಲಸ ಮಾಡ್ತಿದ್ರಿ, ಮತ್ತು ಇಲ್ಲಿ ಏನು ಮಾಡ್ತಿದ್ದೀರಿ ನೀವು?
ಗುಂಡನ ಪ್ರಶ್ನೆಗೆ ಲಕ್ಷ್ಮಿ ಈ ರೀತಿ ಉತ್ತರಿಸ್ತಾಳೆ.
ಓಹೋ, ಅದಾ ಗುಂಡ, ನಾನು ಅಂಗಡಿಯಲ್ಲಿ ಕೆಲಸ ಬಿಟ್ಬಿಟ್ಟೆ. ನಿನ್ನೆ ಅಷ್ಟೇ ಕಾರ್ಪೊರೇಷನಲ್ಲಿ ಕೆಲಸಕ್ಕೆ ಸೇರ್ಕೊಂಡೆ. ಏನೋ ಗೊತ್ತಿಲ್ಲ, ಈ ಕೆಲಸ ನನಗೆ ತುಂಬಾನೇ ಖುಷಿ ನೀಡ್ತಾ ಇದೆ. ನನ್ನ ಹಳ್ಳಿನ ನಾವೇ ಸ್ವಚ್ಛವಾಗಿ ಇಟ್ಕೋಬೇಕಲ್ವಾ, ಅದಕ್ಕೆ ಇಲ್ಲೇ ಕೆಲಸ ಮಾಡ್ತಾ ಇದ್ದೀನಿ ಗುಂಡ.
ನೋಡಿದ್ಯಾ ಗುಂಡ, ನೀನೇ ಹೇಳ್ದೆ ಇಲ್ಲಿ ಬಿಸಾಕಿರೋ ಕಸನ್ನೆಲ್ಲ ಕಾರ್ಪೊರೇಷನ್ ಅವರು ಸ್ವಚ್ಛ ಮಾಡ್ತಾರಂತ. ಆದರೆ ನಿನ್ನ ತಾಯಿನೇ ಕಾರ್ಪೊರೇಷನಲ್ಲಿ ಕೆಲಸ ಮಾಡ್ತಿದ್ದಾರೆ. ಅವರಿಗೆ ನಾವೆಲ್ಲ ಕಸ ಬಿಸಾಕಿದ್ರೆ ಕಷ್ಟ ಆಗತ್ತೆ. ಹಾಗಾಗಿ ನಾವಿನ್ನು ಮುಂದೆ ಎಲ್ಲೂ ಕೂಡ ಕಸ ಬಿಸಾಕಬಾರ್ದು. ಅರ್ಥ ಆಯ್ತಾ ಗುಂಡ?
ಆವಾಗ ಗುಂಡನಿಗೆ ತುಂಬ ಬೇಜಾರಾಗುತ್ತೆ ಮತ್ತು ತಾಯಿ ಹತ್ರ ಈ ರೀತಿ ಹೇಳ್ತಾನೆ.
ನನ್ನನ್ನು ಕ್ಷಮಿಸ್ಬಿಡಿ ಅಮ್ಮ, ನಾನು ಇನ್ಮುಂದೆ ಈ ರೀತಿ ತಪ್ಪು ಮಾಡೋದೇ ಇಲ್ಲ. ಎಲ್ಲೂ ಕೂಡ ಕಸವನ್ನು ಬಿಸಾಕೋದಿಲ್ಲ. ಕಸವನ್ನು ನಾನಿನ್ ಮುಂದೆ ಕಸದ ಬುಟ್ಟಿಗೆ ಹಾಕ್ತೀನಿ. ನನ್ನನ್ನು ಕ್ಷಮಿಸ್ಬಿಡಿ ಅಮ್ಮ.
ಆಯ್ತು ಗುಂಡ, ಇನ್ಮುಂದೆ ಈ ರೀತಿ ಮಾಡಬೇಡ ಆಯ್ತಾ? ಅದೇ ರೀತಿ ನಿನ್ ಗೆಳೆಯರಿಗೂ ಹೇಳು, ಕಸವನ್ನು ಅಲ್ಲಿ ಇಲ್ಲಿ ಬಿಸಾಕೋ ಬದಲು ಕಸದ ಬುಟ್ಟಿಗೆ ಹಾಕಿ ಅಂತ. ನಮ್ಮ ಹಳ್ಳಿ ನಮ್ಮ ದೇಶನ ಸ್ವಚ್ಛವಾಗಿಟ್ಕೋಬೇಕು ಅಂತ. ಅದು ಕೂಡ ಒಂದ್ ರೀತಿ ದೇಶ ಪ್ರೇಮನೇ ಅಲ್ವಾ?
ಈ ಘಟನೆ ಆದ್ಮೇಲೆ ಗುಂಡ ಕಸವನ್ನ ಕಸದ ಬುಟ್ಟಿಗೆ ಹಾಕ್ತಿದ್ದ ಮತ್ತು ತನ್ನ ಗೆಳೆಯರ ಜೊತೆ ಸೇರಿ ತನ್ನ ಹಳ್ಳಿನ ಸ್ವಚ್ಛವಾಗಿ ಇಟ್ಕೊಳ್ತಿದ್ದ.